SR Vishwanath ಅವರಿಗೆ ಹಲವು ಬಾರಿ ಕರೆ ಮಾಡಿದ್ದೆ, ಮೆಸೇಜ್ ಕೂಡ ಮಾಡಿದ್ದೆ, ಯಾವುದೇ ರೆಸ್ಪಾನ್ಸ್ ಬಂದಿಲ್ಲ ಅಂತೇಳಿ ಇಲ್ಲಿ ಡಾಕ್ಟರ್ k sudhakar ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಿಶ್ವನಾಥ್ ಅವರು ಯಾವುದಕ್ಕೂ ಉತ್ತರ ಕೊಡಲಿಲ್ಲ, ಹೀಗಾಗಿ ನಾನೇ ಖುದ್ದು ಅವರ ಮನೆಗೆ ಭೇಟಿ ಮಾಡೋಕೆ ಬಂದಿದ್ದೇನೆ. ಚಿಕ್ಕಬಳ್ಳಾಪುರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ k sudhakar ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಲ್ಲವನ್ನ ಸರಿದೂಗಿಸಿಕೊಂಡು ಹೋಗುವಂಥ ಪ್ರಯತ್ನವನ್ನ ಮಾಡ್ತೀವಿ, ಅವರಿಗೂ ನಮಗೂ ಯಾವುದೇ ವೈಯಕ್ತಿಕ ಭಿನ್ನಾಭಿಪ್ರಾಯಗಳು ಇಲ್ಲ. ವಿಶ್ವನಾಥ್ ಅವರ ಮಗನಿಗೆ ಸೀಟ್ ಸಿಗಲಿಲ್ಲ ಎನ್ನುವಂಥ ಬೇಸರ ಅವರಿಗಿದೆ. ವಿಶ್ವನಾಥ್ ಜೊತೆ ಮಾತನಾಡುವುದಾಗಿ ಯಡಿಯೂರಪ್ಪನವರು ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ. ಅಮಿತ್ ಶಾ ಬಂದಾಗ ಅವರ ಹಂತದಲ್ಲಿ ಅಸಮಾಧಾನ ಬಗೆಹರಿಯುವಂಥ ಎಲ್ಲ ಭರವಸೆಗಳು ಕೂಡ ಇದೆ. ಇದೇ ಚುನಾವಣೆ ಕೊನೆಯಲ್ಲ, ಮುಂದೆಯೂ ಜೊತೆಯಾಗಿ ಸಾಗಬೇಕಾಗುತ್ತೆ ಅಂತೇಳಿ ಡಾಕ್ಟರ್ k sudhakar ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಸ್.ಆರ್. ವಿಶ್ವನಾಥ್ ಅವರನ್ನ ಭೇಟಿ ಆಗಬೇಕು ಅಂತೇಳಿ sudhakar ಇವತ್ತು ಹೋಗಿದ್ರು, ಆದರೆ ಅವರು ಸಿಗಲಿಲ್ಲ.
ಸ್ವಲ್ಪ ಬೇಸರದಲ್ಲಿ ಇದ್ದರು. ಇವತ್ತು ಇನ್ನೂ ಕೂಡ ಯಲಹಂಕದಲ್ಲಿ ಇನ್ನೂ ಪ್ರಾರಂಭ ಮಾಡಲಿಕ್ಕೆ ಆಗಲಿಲ್ಲ. ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಂಗೆ ಅವರು ಸ್ವಲ್ಪ ಬೇಸರದಲ್ಲಿ ಇದ್ದರು. ಇವತ್ತು ಅವ್ರ ಮನೇಲಿದ್ದಾರೆ ಅಂತ ಹೇಳಿದರು, ಅದಕ್ಕೆ ನಾನು ಬಂದಿದ್ದೆ. ಹಲವಾರು ಬಾರಿ ನಾನು ಫೋನ್ ಮಾಡಿದ್ದೆ, ಮೆಸೇಜು ಕಳಿಸಿದ್ದೆ, ಯಾವುದಕ್ಕೂ ಉತ್ತರ ಇರಲಿಲ್ಲ. ಅದಕ್ಕೆ ನಾನು ನೇರವಾಗಿ ಮನೆಗೆ ಬರೋಣ ಅಂತೇಳಿ ನಾನಿವತ್ತು ಮನೆಗೆ ಬಂದಿದ್ದೀನಿ. ವಾಚ್ಮ್ಯಾನ್ ಅವರು ಅವರೆಲ್ಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಒಂದೆರಡು ಸಲ ಪ್ರಯತ್ನ ಮಾಡ್ತೀನಿ, ಕನ್ವಿನ್ಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮ ನಾಯಕರು ಯಡಿಯೂರಪ್ಪನವರು ಕೂಡ ಮಾತನಾಡ್ತೀನಿ ಅಂತ ಹೇಳಿದ್ದಾರೆ. ಯಾಕೆಂದರೆ ಒಂದೇ ಪಕ್ಷದಲ್ಲಿ ನಾವೆಲ್ಲ ಕೂಡ ಮುಂದೆ ಕೂಡ ಸಾಗಬೇಕಾಗಿದೆ. ಇದೇ ಚುನಾವಣೆ ಕೊನೆ ಅಲ್ಲ ಅಲ್ವಾ? ಹಾಗಾಗಿ ಒಂದು ಪಕ್ಷದ ಸಿದ್ಧಾಂತ, ಪಕ್ಷದ ವರಿಷ್ಠ ತೀರ್ಮಾನಕ್ಕೆ ನಾವೆಲ್ಲ ಕೂಡ ಬದ್ಧರಾಗಿ ಅವರ ಸಹಕಾರವನ್ನು ಕೂಡ ತೆಗೆದುಕೊಳ್ಳಿಕ್ಕೆ ನಾನು ಬಂದಿದ್ದೆ.
ಈಗ ಎರಡನೇ
ಇನ್ನೂ ಕೂಡ ಯಲಹಂಕದಲ್ಲಿ ಇನ್ನೂ ಪ್ರಾರಂಭ ಮಾಡಲಿಕ್ಕೆ ಆಗಲಿಲ್ಲ. ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಂಗೆ ಅವರು ಸ್ವಲ್ಪ ಬೇಸರದಲ್ಲಿ ಇದ್ದರು. ಇವತ್ತು ಅವ್ರ ಮನೇಲಿದ್ದಾರೆ ಅಂತ ಹೇಳಿದರು, ಅದಕ್ಕೆ ನಾನು ಬಂದಿದ್ದೆ. ಹಲವಾರು ಬಾರಿ ನಾನು ಫೋನ್ ಮಾಡಿದ್ದೆ, ಮೆಸೇಜು ಕಳಿಸಿದ್ದೆ, ಯಾವುದಕ್ಕೂ ಉತ್ತರ ಇರಲಿಲ್ಲ. ಅದಕ್ಕೆ ನಾನು ನೇರವಾಗಿ ಮನೆಗೆ ಬರೋಣ ಅಂತೇಳಿ ನಾನಿವತ್ತು ಮನೆಗೆ ಬಂದಿದ್ದೀನಿ. ವಾಚ್ಮ್ಯಾನ್ ಅವರು ಅವರೆಲ್ಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಒಂದೆರಡು ಸಲ ಪ್ರಯತ್ನ ಮಾಡ್ತೀನಿ, ಕನ್ವಿನ್ಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮ ನಾಯಕರು ಯಡಿಯೂರಪ್ಪನವರು ಕೂಡ ಮಾತನಾಡ್ತೀನಿ ಅಂತ ಹೇಳಿದ್ದಾರೆ. ಯಾಕೆಂದರೆ ಒಂದೇ ಪಕ್ಷದಲ್ಲಿ ನಾವೆಲ್ಲ ಕೂಡ ಮುಂದೆ ಕೂಡ ಸಾಗಬೇಕಾಗಿದೆ. ಇದೇ.
ಎಸ್.ಆರ್. ವಿಶ್ವನಾಥ್ ಅವರನ್ನ ಭೇಟಿ ಆಗಬೇಕು ಅಂತೇಳಿ ಡಾಕ್ಟರ್ k sudhakar ಅವರು ಬಂದಿದ್ರು. ಡಾಕ್ಟರ್ k sudhakar Chikkaballapura Lok Sabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ. ಆದರೆ ಇಲ್ಲಿ ಎಸ್.ಆರ್. ವಿಶ್ವನಾಥ್ ಅವರು ಸಿಗಲಿಲ್ಲ. ಶಾಸಕರಾಗಿರುವಂಥ ಎಸ್.ಆರ್. ವಿಶ್ವನಾಥ್ ಅವರು ಸಿಗಲಿಲ್ಲ. ಕಾರಣ ಅಂತ ಹೇಳಿದ್ರೆ ಮುನಿಸು ಇರಬಹುದು. ಆಪ್ತರ ಗೃಹ ಪ್ರವೇಶಕ್ಕೆ ಹೋಗಿದ್ದಂಥ ಸಂದರ್ಭದಲ್ಲಿ ಇವರು sudhakar ಅವರು ವಿಶ್ವನಾಥ್ ಅವರ ಮನೆಗೆ ಹೋಗಿದ್ದಾರೆ. ಈ ಕಾರಣಕ್ಕಾಗಿ ಅವರು ಸಿಗಲಿಲ್ಲ ಎನ್ನುವಂಥ ಒಂದು ಮಾತಿದೆ. ಇನ್ನೊಂದು ಕಡೆಯಲ್ಲಿ sudhakar ಅವರು ಹೇಳೋ ಪ್ರಕಾರ, ನಾನು ಸಾಕಷ್ಟು ಬಾರಿ ಎಸ್.ಆರ್. ವಿಶ್ವನಾಥ್ ಅವರಿಗೆ ಕಾಲ್ ಮಾಡಿದೆ, ಮೆಸೇಜ್ ಮಾಡಿದೆ, ಆದರೂ ಅವರಿಂದ ಯಾವುದೇ ರೆಸ್ಪಾನ್ಸ್ ಬಂದಿಲ್ಲ. ಹೀಗಾಗಿ ಅವರನ್ನ ಭೇಟಿ ಆಗೋಕೆ ಬಂದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವೆಂಕಟೇಶ್, ಎಸ್.ಆರ್. ವಿಶ್ವನಾಥ್ ಹಾಗೇನೆ ಡಾಕ್ಟರ್ k sudhakar ಭೇಟಿಗೆ ಬಂದರೂ ಕೂಡ ಎಸ್.ಆರ್. ವಿಶ್ವನಾಥ್ ಸಿಗ್ಲಿಲ್ಲ, ಕಾಲು ಮೆಸೇಜ್ಗೂ ರಿಪ್ಲೈ ಇಲ್ಲ. ಯಾಕೆ ಹೀಗೆ ಅಸಮಾಧಾನ ಇನ್ನೂ ಕಂಟಿನ್ಯೂ ಆಗ್ತಾ ಇದೆಯಾ ಹೇಗೆ?
ಸಂಪತ್ತೇನು ಈಗಾಗಲೇ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಕಡೆ ಏನು ಎಸ್.ಆರ್. ವಿಶ್ವನಾಥ್ ಮಗ ಆಗಿರ್ತಕ್ಕಂಥ ಅಲೋಕ್ ವಿಶ್ವನಾಥ್ ಕುಮಾರ್ಗೆ ಏನು ನಮ್ಗೆ ಸೀಟ್ ಸಿಗುತ್ತೆ ಅಂತ ಒಂದಷ್ಟು ಹತಾಶೆಯಲ್ಲಿ ಇಡೀ ಕ್ಷೇತ್ರ ವ್ಯಾಪ್ತಿ ಏನೋ ಸಜ್ಜಾಗಿರ್ತಕ್ಕಂಥದ್ದು ಈಗಾಗಲೇ ನಡೆದಿರ್ತಕ್ಕಂಥದ್ದು. ಜೊತೆಲಿ ಒಂದು ಕಡೆ ಏನು ಡಾಕ್ಟರ್ k sudhakar ಸಹ ನನಗೂ ಸಹ ನಾನು ಆಕಾಂಕ್ಷೆ ಅಂತೇಳಿ ಇಬ್ಬರ ಮಧ್ಯೆ ಒಂದು ಪೈಪೋಟಿ ರೀತಿ ಒಂದು ವಾದ ಇತ್ತು. ಅಂತ ಬೆನ್ನಲ್ಲೇ ಏನೋ ಹೈಕಮಾಂಡ್ ಈಗಾಗಲೇ sudhakarಗೆ ಏನು ಮನ್ನಣೆ ಕೊಟ್ಟಿದ್ರಿಂದ ಒಂದು ಕಡೆ ಅಸಮಾಧಾನಗೊಂಡಿರ್ತಕ್ಕಂಥ ಎಸ್.ಆರ್. ವಿಶ್ವನಾಥ್ ಅವರು ಸಹ ಯಾವುದಕ್ಕೂ ನಾವು ಸ್ಪಂದಿಸೋದಿಲ್ಲ, ಹಾಗಾಗಿ ಯಾವುದೇ ರೀತಿ ನಮಗೆ ಸಪೋರ್ಟ್ ಮಾಡೋದಕ್ಕೆ ನಾವು ನಿರಾಕರಿಸ್ತೀವಿ ಅಂತೇಳಿ ಅವರು ಹೇಳಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಅಸಮಾಧಾನಗೊಂಡಿರ್ತಕ್ಕಂಥ ಎಸ್.ಆರ್. ವಿಶ್ವನಾಥ್ ಮನವೊಲಿಸಲಿಕ್ಕೆ ಇವತ್ತು ಏನೋ ನಾನು ಕಾಲ್ ಮಾಡಿದ್ದೆ, ಜೊತೆಲಿ ನಮ್ಗೆ ಮೆಸೇಜ್ ಮಾಡಿದ್ದೆ, ಜೊತೆಲಿ ಸುಮಾರು 4-5 ಬಾರಿ ನಾವು ಪ್ರಯತ್ನ ಮಾಡಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿಸೋ ಮನವೊಲಿಕೆ ಪ್ರಯತ್ನ ಮಾಡಿದ್ರು ಸಹ ಎಸ್.ಆರ್. ವಿಶ್ವನಾಥ್ ಅವರು ಸ್ಪಂದಿಸ್ತಿಲ್ಲ ಅಂತೇಳಿ ಇವತ್ತು ಏಕಾಏಕಿ ನೇರವಾಗಿ ಏನೋ ಚಿಕ್ಕಬಳ್ಳಾಪುರದಿಂದ ಯಲಹಂಕದಲ್ಲಿರ್ತಕ್ಕಂಥ ತನ್ನ ಎಸ್.ಆರ್. ವಿಶ್ವನಾಥ್ ಅವರ ಸ್ವಗೃಹಕ್ಕೆ ಬಂದು ಅವ್ರನ್ನೇ ನೇರವಾಗಿ ಭೇಟಿಯಾಗಿ ಅವರ ಜೊತೆಲಿ ಕೂತು ಮಾತಾಡ್ತಕ್ಕಂಥ ಏನು ಚರ್ಚೆ ಮಾಡ್ಲಿಕ್ಕೆ ಮುಂದಾಗಂತ ಸಂದರ್ಭದಲ್ಲಿ ಮುಂದಾಗಿರ್ತ ಸಂದರ್ಭ ಅಂತೇಳಿ sudhakar ಅವರು ಎಸ್.ಆರ್. ವಿಶ್ವನಾಥ್ ಅವರ ಸ್ವಗೃಹಕ್ಕೆ ಬಂದಿರತಕ್ಕಂಥದ್ದು. ಆದ್ರೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಎಸ್.ಆರ್. ವಿಶ್ವನಾಥ್ ಅವರು ಮನೆಯಲ್ಲಿ ಇದ್ದುಕೊಂಡು ಸಹ ನಾವು ಇಲ್ಲ ಅಂತ ಹೇಳಿ ಏನೋ ಅವ್ರು ಇರ್ತಕ್ಕಂಥ ಬೆಂಬಲಿಗರ ಜೊತೆ ಹೇಳಿ ಕಳ್ಸಾಗ ಎಲ್ಲೊಂದ್ ಕಡೆ ನಿರಾಸೆ ಆಗಿ ಒಂದು ರೀತಿಯಲ್ಲಿ ಏನು ನಿರಾಸೆ ಒಂದು ಕಡೆ ಆದ್ರೆ ಮುಖಭಂಗ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದೇನೋ. ಯಾಕಂದ್ರೆ ಒಂದು ಕಡೆ ತನ್ನ ಪುತ್ರನಿಗೆ ಸಿಗಬೇಕಾದ ಸೀಟು ಎಲ್ಲೊಂದ್ ಕಡೆ ಎಸ್.ಆರ್. sudhakarಗೆ ಸಿಕ್ಕಿದೆ ಅಂತೇಳಿ ಅಸಮಾಧಾನದಿಂದ ಈ ರೀತಿ ಅವ್ರಿಗೆ ನಾನು ಯಾವುದೇ ರೀತಿ ಸಂಪೂರ್ಣ ಬೆಂಬಲ ಕೊಡ್ಬೇಕು ನಿರಾಕರಿಸ್ತೀನಿ ಅಂತೇಳಿ ಹೇಳ್ತಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ sudhakar ಒಂದು ಕಡೆ ನಮ್
ಎಸ್, ಸಂಪರ್ಕ ಕಡಿತಗೊಂಡಿದೆ. ಗಮನಿಸ್ತಾ ಇರಬಹುದು, ಮನೆಯಲ್ಲಿ ಇದ್ರಂತೆ ಎಸ್.ಆರ್. ವಿಶ್ವನಾಥ್, ಆದರೆ ಮನೆಯಲ್ಲಿ ಇಲ್ಲ ಅಂತ ಹೇಳಿದ್ದಾರೆ. ಹೀಗಾಗಿ ಬೇಸರದಲ್ಲೇ sudhakar ವಾಪಸ್ ಹೋಗಬೇಕಾಯಿತು. ಅಸಮಾಧಾನ ಕಂಟಿನ್ಯೂ ಆಗಿದೆ. ಲೋಕಸಭೆ ಚುನಾವಣೆ ಹತ್ತಿರ ಬರ್ತಾ ಇದೆ. ಪಕ್ಷಕ್ಕೆ ಎಷ್ಟಿನ ಮಟ್ಟಿಗೆ ಡ್ಯಾಮೇಜನ್ನು ಈ ಅಸಮಾಧಾನ ಉಂಟು ಮಾಡಬಹುದು ಎನ್ನುವಂಥದ್ದು ಸದ್ಯಕ್ಕಿರುವಂಥ ಪ್ರಶ್ನೆ. ಕಾದು ನೋಡಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ಏನು ಆಗುತ್ತೆ ಅಂಥೇಳಿ. ಎಸ್.ಆರ್. ವಿಶ್ವನಾಥ್ ಅವರು ಪಕ್ಷದ ಅಭ್ಯರ್ಥಿಗೆ ಸಪೋರ್ಟ್ ಮಾಡ್ತಾರಾ ಅಥವಾ ಒಳಏಟು ನೀಡ್ತಾರಾ ಇಲ್ಲ ತಟಸ್ಥವಾಗಿ ಇರ್ತಾರಾ ಎನ್ನುವಂಥದ್ದು ಸದ್ಯಕ್ಕಿರುವಂಥ ಪ್ರಶ್ನೆ. ಎಸ್ ವಿಶ್ವನಾಥ್, ಎಸ್ ವೆಂಕಟೇಶ್ ಮಾಹಿತಿಯನ್ನು ಕೊಡ್ತಾ ಇದ್ರೆ ಕಂಟಿನ್ಯೂ ಮಾಡಿ.
ಸಂಪತ್ತು ಏನು ವಿಶ್ವನಾಥ್ ಅವ್ರ ಮನೆಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಏನೋ ಹೈಕಮಾಂಡ್ ವರಿಷ್ಠರ ಒಂದು ರೀತಿ sudhakar ಹೇಳೋ ರೀತಿಯಲ್ಲಿ ನಾವು ಏನೋ ನೋಡೋದಾದ್ರೆ ಹೈಕಮಾಂಡ್ ವರಿಷ್ಠ ಈಗಾಗಲೇ ಎಸ್.ಆರ್. ವಿಶ್ವನಾಥ್ ಅವ್ರಿಗೆ ಒಂದಷ್ಟು ಕೂತು ಅದನ್ನ ಸಮಾಧಾನ ಪಡಿಸೋ ರೀತಿಯಲ್ಲಿ ಏನು ಮಾತುಕತೆ ಆಗಿದೆ ಅಂತ ಹೇಳಿ ಮೇಲ್ನೋಟಕ್ಕೆ ಹೇಳ್ತಿದ್ದಾರೆ. ಆದ್ರೆ ನಿಜಕ್ಕೂ ಸಮಾಧಾನ ಆಗಿ ಅವರು ನಿಜಕ್ಕೂ sudhakar ಅವ್ರಿಗೆ ಬೆಂಬಲ ಕೊಡ್ತಾರಾ ಅಥವಾ ಬರೀ ನಾಮಕಾವಸ್ಥೆಗೆ ಮಾತ್ರ ಹೇಳ್ತಿದಾರಾ ಅಥವಾ ನಿಜಕ್ಕೂ ಎಲ್ಲಾ ಕ್ಷೇತ್ರಗಳಲ್ಲಿ ಚಿಕ್ಕಬಳ್ಳಾಪುರ ಏನೋ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಿಂತು ಬಿಜೆಪಿ ಪಕ್ಷದ ಪರ ನಿಂತು ಯಾರೇ ವ್ಯಕ್ತಿ ಆಗಿರ್ಬೋದು ಅಥವಾ ಪಕ್ಷದ ಆಯ್ಕೆ ಮಾಡಿರ್ತಕ್ಕಂಥ ಯಾರೇ ವ್ಯಕ್ತಿಗತ ಆಗಿರ್ಬೋದು ಅವರ ಬೆನ್ನಿಂದ ನಿಂತು ಏನೋ ಪಕ್ಷವನ್ನ ಏನೋ ಸಂಘಟನೆ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರನ್ನೋ ಒಂದು ಯಕ್ಷ ಪ್ರಶ್ನೆ ನಿಜಕ್ಕೂ ಕ್ಷೇತ್ರದ ಜನತೆಯಲ್ಲಿ ಏನೋ ಕಾಡ್ತಿರ್ತಕ್ಕಂಥದ್ದು. ಒಂದು ಈಗಾಗಲೇ sudhakar ಹೇಳಿದ ರೀತಿಯಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಎರಡು ಕಡೆ ಈಗಾಗಲೇ ಪ್ರಚಾರವನ್ನ ಸ್ಟಾರ್ಟ್ ಮಾಡಿರ್ತಕ್ಕಂಥದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ಯಲಹಂಕ ಕ್ಷೇತ್ರ ವ್ಯಾಪ್ತಿನಲ್ಲಿ ಇದುವರೆಗೂ ನಾವು ಪ್ರಚಾರ ಮಾಡ್ಲಿಕ್ಕೆ ಮುಂದಾಗಿದ್ದ ಸಂದರ್ಭದಲ್ಲಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಪಕ್ಷದ ಏನು ಯಲಹಂಕ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ವಿಶ್ವನಾಥ್ ಅವರ ಬೆಂಬಲ ಸಂಪೂರ್ಣವಾಗಿ ಬೇಕಾಗಿದೆ. ಹಾಗಾಗಿ ನಾನು ಪ್ರಚಾರ ಮಾಡ್ಲಿಕ್ಕೆ ಮುಂದಾಗಂತ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿರ್ತಕ್ಕಂಥ ಸ್ವಪಕ್ಷದಲ್ಲಿ ಇರ್ತಕ್ಕಂಥ ಮುಖಂಡರನ್ನ ಬರದೇ ಇದ್ದ ಸಂದರ್ಭದಲ್ಲಿ ಯಾವ ರೀತಿ ಪ್ರಚಾರ ಮಾಡ್ಲಿಕ್ಕೆ ಆಗುತ್ತೆ ಅಂತ ಒಂದು ಏನೋ ಅವರ ಪ್ರಶ್ನೆಗೆ ಕಾಡ್ತಿರ್ತಕ್ಕಂಥದ್ದು ಸಂಪತ್.
ವೆಂಕಟೇಶ್, ಇನ್ನೊಂದು ಕಡೆಯಲ್ಲಿ ಈ ಅಸಮಾಧಾನ ಪಕ್ಷಕ್ಕೆ ಎಷ್ಟರ ಮಟ್ಟಿನ ಡ್ಯಾಮೇಜ್ ಅನ್ನು ಮಾಡಬಹುದು ಅಂತೇಳಿ.
ಖಂಡಿತ ಸಂಪತ್, ಒಂದು ಕಡೆ ಏನೋ ಕಾಂಗ್ರೆಸ್ ಈಗಾಗ್ಲೇ ಏನೋ ಪಕ್ಷ ವ್ಯಾಪ್ತಿಯಲ್ಲಿ ಒಂದು ಕಡೆ ಇದನ್ನ ಪ್ಲಸ್ ಆಗಿ ತಗೊಂಡು ರಕ್ಷಾ ರಾಮಯ್ಯನವರು ಇದನ್ನ ಬಳಕೆ ಮಾಡ್ಕೊಳ್ಳೋ ಎಲ್ಲಾ ಪರಿಸ್ಥಿತಿ ಉದ್ಭವ ಆಗ್ತಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪಕ್ಷದಲ್ಲಿ ಸ್ವಪಕ್ಷದಲ್ಲೇ ಒಂದು ಕಡೆ ವಿಶ್ವನಾಥ್, ಒಂದು ಕಡೆ k sudhakar ಏನು ಅಸಮಾಧಾನಗಳನ್ನ ಹೊರಹಾಕ್ತಿರ್ತಕ್ಕಂಥದ್ದು, ನನ್ನ ಮಗನಿಗೆ ಬೇಕು ಅಂತ ಒಂದು ಕಡೆ, ಮತ್ತೆ ನನಗೆ ಸಂಪೂರ್ಣ ಬೆಂಬಲ ವರ್ಷ ಕೊಟ್ಟಿದ್ದಾರೆ, ಹಾಗಾಗಿ ನನಗೆ ಸಪೋರ್ಟ್ ಮಾಡ್ಬೇಕಂತ ಒಂದು ಕಡೆ ಆಗಿದ್ದಾರೆ ಸಂದರ್ಭದಲ್ಲಿ ರಕ್ಷಾ ರಾಮಯ್ಯನವರಿಗೆ ಇದೆಲ್ಲ ಒಂದು ರೀತಿ ಪ್ಲಸ್ ಆಗಿ ನಮ್ಗೆ ಕಾಂಗ್ರೆಸ್ ಅಲ್ಲಿ ಒಂದು ರೀತಿ ಎಲ್ಲದಕ್ಕೆ ಇದು ಸಹ ಒಂದು ಅಂಶ ಅಂತಾನೆ ಹೇಳ್ಬೋದು.
ವೆಂಕಟೇಶ್, ಇನ್ನೊಂದು ಕಡೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ pradeep eshwar ಅವರು ಕೂಡ sudhakar ಅವರನ್ನ ಸೋಲಿಸಬೇಕು ಅಂತ ಹೇಳಿ ಶತಾಯಗತಾಯ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಪಕ್ಷದೊಳಗಿನ ಅಸಮಾಧಾನ sudhakar ಅವರಿಗೆ ಮುಂದಿನ ಚುನಾವಣೆಯಲ್ಲಿ ಅಂತ ಹೇಳಿದ್ರೆ ಈ ಚುನಾವಣೆಯಲ್ಲಿ ಸೋಲಿನ ಭೀತಿ ಏನಾದರೂ ಕಾಡ್ತಾ ಇದೆಯಾ? ಈ ಅಸಮಾಧಾನ, ವಿರೋಧಿಗಳ ಗುಂಪು ಇವೆಲ್ಲವೂ ಕೂಡ.
ಸಂಪತ್, ಈಗಾಗಲೇ ಒಂದಷ್ಟು ಸಮುದಾಯಗಳು ಬಹಿರಂಗವಾಗಿ ಏನು ವೇದಿಕೆ ಮೇಲೆ ಬಹಿರಂಗವಾಗಿ ಚರ್ಚೆಗಳನ್ನ ಏನು ಮಾಡ್ತಿರ್ತಕ್ಕಂಥದ್ದು. ಏನು ಕಳೆದ ಬಾರಿ ಸುಮಾರು ಒಂದು ವಾರದ ಮುಂಚೆ ಸಹ ನಾನು ವನ್ನಿಕುಲ ಕ್ಷೇತ್ರ ಸಮಾಜ ಇಡೀ ಏನೋ ಸಮಾಜ ಆಗಿರ್ಬೋದು, ಗ್ರಾಮಾಂತರ ಪ್ರದೇಶಗಳ ಆ ಸಮಾಜ ಸಹ ನಾವು k sudhakar ಅವ್ರಿಗೆ ಬೆಂಬಲನ ಸೂಚಿಸೋದಿಲ್ಲ, ನಾವು ಬಿವಿಜಿ ಪಕ್ಷದಲ್ಲಿದ್ರು ಸಹ sudhakar ಅವ್ರಿಗೆ ಬೆಂಬಲನ ಕೊಡೋದಿಲ್ಲ. ಹಿಂದೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ತುಂಬಾ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡಿರುವಂತ ಒಂದಷ್ಟು ಆರೋಪ ಕೇಳಿ ಬರ್ತಿರ್ತಕ್ಕಂಥದ್ದು. ಹಾಗೇನೆ ಈ ಹಿಂದೆ ಕ್ಷೇತ್ರದಲ್ಲಿ ಏನೋ ಓಡಿ ವಿಜಯಕುಮಾರ್ ಏನಿದ್ದಾರೆ ಅವರು ಸಹ ನೇರವಾಗಿ ತನ್ನ ಸಮುದಾಯದ ಎಲ್ಲಾನು ಓಲೈಕೆ ಮಾಡಿ k sudhakar ಅವರಿಗೆ ಬೆಂಬಲ ಸೂಚಿಸಬಾರದು ಅಂತ ಹೇಳಿ ಡೈರೆಕ್ಟ್ ಆಗಿ ಏನು ಸಾಮಾಜಿಕ ಜಾಲತಾಣಗಳಲ್ಲಿ ಜೊತೆಲಿ ವೇದಿಕೆ ಮುಖಾಂತರ ಅವರಿಗೆ ಸಂಪೂರ್ಣ ಬೆಂಬಲ ಕೊಡಬಾರ್ದು ಅಂತ ಹೇಳಿರ್ತಕ್ಕಂಥದ್ದು ಒಂದಷ್ಟು ಎಲ್ಲೋ ಒಂದು ಕಡೆ ಮನಸ್ಸು ಕುಗ್ಗೋ ರೀತಿ ಏನಾದ್ರು sudhakar ಆಗಿರ್ತಕ್ಕಂಥದ್ದು ಒಂದು ಕಡೆ. ಆದರೆ ಮತ್ತೊಂದು ಕಡೆ ಇನ್ನು ಈ ಹಂತದಲ್ಲಿ ಈಗಾಗಲೇ ತಿಂಗಳುಗಳು ಕಳೆದು ದಿನಗಳ ಕ್ಷಣಗಣನೆ ಆರಂಭ ಆಗಿದೆ ಚುನಾವಣೆಗೆ, ಲೋಕಸಭಾ ಚುನಾವಣೆಗೆ. ಇಷ್ಟಾದ್ರೂ ಸಹ ಇದುವರೆಗೂ ಸಹ ಏನು ಎಸ್.ಆರ್. ವಿಶ್ವನಾಥ್ ಸಹ ಒಂದು ಕಿಂಚಿತ್ ಅವ್ರಿಗೆ ಬೆಂಬಲನ ಸೂಚಿಸಲಿಕ್ಕೆ ಎಲ್ಲೂನು ನಾನು ಸಪೋರ್ಟ್ ಆಗಿ ನಿಂತ್ಕೊಂತೀನಿ ಅಂತ ಹೇಳಿ ಎಲ್ಲೂ ಹೇಳ್ತಿಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ನಿರಾಸೆ ಅಂತಾನೆ ಹೇಳ್ಬೋದು. ಒಂದು ಕಡೆ ಭಯ ವಾತಾವರಣ ಆಗ್ತಿದ್ಯಾ ನಿಜಕ್ಕೂ sudhakar ಅವ್ರಿಗೆ, ಅಥವಾ ವರಿಷ್ಠರ ಜೊತೆಲಿ ಕೂತು ಮಾತಾಡಿ, ಅಥವಾ ಇಲ್ಲಿರ್ತಕ್ಕಂಥ ಸ್ಥಳೀಯ ಮುಖಂಡರ ಜೊತೆಲಿ, ಅಥವಾ ಏನು ವಿಶ್ವನಾಥ್ ಅವರ ಏನು ಮನವೊಲಿಕೆ ಮತ್ತಷ್ಟು ಪ್ರಯತ್ನಗಳು ನಡೀತಿತ್ತ ಅಂತ ಹೇಳೋದು ಇದು ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕಾಗಿರುತ್ತೆ ಸಂಪತ್.
Thank you Venkatesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.